ನಮಸ್ಕಾರ ವೀಕ್ಷಕರೇ. ಅವರು ತಮ್ಮ ಬದುಕಿನ ಬಹುತೇಕ ಕಾಲವನ್ನ ಸವೆಸಿದ್ದಾರೆ. ಇನ್ನೇನಿದ್ರು ರಾಮ ಕೃಷ್ಣ ಅಂತ ಜಪ ಮಾಡಿಕೊಂಡು ಉಳಿದಂತಹ ಜೀವನವನ್ನ ಸಾಗಿಸ್ಬೇಕು. ಆದ್ರೆ ಈ ಪ್ರೀತಿಗೆ ಆ ವಯಸ್ಸಿನ ಮಿತಿ ಇಲ್ಲ ಅಂತಾರಲ್ಲ, ಹಾಗಾಗಿ ಈ ಪ್ರೀತಿಯಿಂದ ತನ್ನ ಪತ್ನಿಗೆ ಒಂದು ಚಿನ್ನದ ಮಂಗಳಸೂತ್ರ ತೆಗೆದುಕೊಡ್ಬೇಕು ಅನ್ನೋ ಕಾರಣಕ್ಕೆ ಆಕೆಯನ್ನ ಚಿನ್ನದ ಅಂಗಡಿಗೆ ಕರ್ಕೊಂಡು ಹೋಗ್ತಾರೆ. ತಮ್ಮ ಹತ್ರ ಇದ್ದಂತ ಹಣ ಕೊಟ್ಟು ಹೇಗಾದ್ರೂ ಮಾಡಿ ಪ್ರೀತಿಯ ಪತ್ನಿಯ ಕೊರಳಲ್ಲಿ ಚಿನ್ನದ ಮಂಗಳಸೂತ್ರ ನೋಡ್ಬೇಕು ಅನ್ನುವಂಥ ಆಸೆ ಆ ಪತಿಗಿತ್ತು. ಪ್ರಮುಖವಾಗಿ ತಮ್ಮ ಬಳಿ ಇದ್ದಂತ ಹಣದಲ್ಲಿ ಆ ಚಿನ್ನದ ಸರವನ್ನ ಹತ್ತಿರಕ್ಕೂ ಕೂಡ ತೆಗೆದುಕೊಂಡು ಹೋಗಕ್ಕಾಗಲ್ಲ, ಅಷ್ಟು ಕಡಿಮೆ ದುಡ್ಡು. ಆದ್ರೂ ಕೂಡ ತಮ್ಮ ಪ್ರೀತಿಗೆ ಈಗ ಪತ್ನಿಯ ಕೊರಳಲ್ಲಿ ಚಿನ್ನದ ಮಂಗಳಸೂತ್ರ ಇದೆ. ಅವ್ರ ಹತ್ರ ಇದ್ದಂತ ಹಣ ಅವ್ರ ಹತ್ರನೇ ಉಳ್ಕೊಂಡಿದೆ. ಈ ಪ್ರೀತಿಗೆ ಈಗ ಇಡೀ ಜಗತ್ತೇ ತಲೆಬಾಗಿದೆ. ಚಿನ್ನದ ಅಂಗಡಿಯ ಮಾಲೀಕನ ಆ ಮಾನವೀಯತೆಗೆ ಇಡೀ ಜಗತ್ತು ಶಹಬಾಷ್ ಅಂತ ಇದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ, ಇಳಿ ವಯಸ್ಸಿನ ಆ ಪ್ರೀತಿಗೆ ಸಂಬಂಧಪಟ್ಟಂತೆ ಆ ಇಂಟ್ರೆಸ್ಟಿಂಗ್ ಕಥೆಯನ್ನ ಈ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ. ಸಪ್ತಪದಿ ತುಳಿಯುವಾಗ ಏಳೇಳು ಜನ್ಮಕ್ಕೂ ಕೂಡ ನೀನೇ ನನ್ನ ಪತಿ ಆಗಬೇಕು, ನೀನೇ ನನ್ನ ಪತ್ನಿ ಆಗಬೇಕು ಅಂತ ಭಾವಿಸಿ ಆ ಸಪ್ತಪದಿ ತುಳಿದಿರ್ತೀವಿ. ಆದ್ರೆ ಸಪ್ತಪದಿ ತುಳಿದಾಗ ಆ ಬದುಕು ಹಾಗೆ ನಡೆದುಕೊಂಡು ಹೋಗುತ್ತಾ? ಎಷ್ಟೋ ಜನ ಡಿವೋರ್ಸ್ ಅರ್ಧದಲ್ಲೇ ಆ ಸಪ್ತಪದಿ ತುಳಿದಾಗ ಆ ಮಾತುಗಳೆಲ್ಲವೂ ಕೂಡ ಅರ್ಧಕ್ಕೆ ಮುಗಿದು ಹೋಗ್ಬಿಡುತ್ತೆ. ಎಷ್ಟೋ ಜನ ನಾನೊಂದು ತೀರಾ ನೀನೊಂದು ತೀರಾ ಅಂತ ಜೀವನ ಮಾಡಿರುವಂತ ಉದಾಹರಣೆಗಳು ಕೂಡ ನಮ್ಮ ನಿಮ್ಮ ಮುಂದೆ ಇದೆ. ಬಟ್ ಈ ಹೊತ್ತಲ್ಲಿ ಸಪ್ತಪದಿ ತುಳಿದಾಗ ಏನ್ ಮಾತು ಕೊಟ್ಟಿದ್ರಲ್ಲ, ಆ ಮಾತಿನಂತೆಯೇ ಜೀವನ ಪೂರ್ತಿ ಪತಿ ಪತ್ನಿಯಾಗಿ ಆ ಪ್ರೀತಿಯಿಂದ ಬಾಳ್ತಾ ಇರುವಂತಹ ಒಂದು ಇಳಿ ವಯಸ್ಸಿನ ದಂಪತಿಯ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಅದು ಯಾವುದು ಅಲ್ಲ, ಬಹುತೇಕ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ಆ ವಿಡಿಯೋವನ್ನ ನೋಡೇ ಇರ್ತೀರಾ. ಚಿನ್ನದ ಅಂಗಡಿಗೆ ಕರ್ಕೊಂಡು ಹೋದಾಗ ಆ ಇಳಿ ವಯಸ್ಸಿನಲ್ಲಿದ್ದಂಥ ವೃದ್ಧ ದಂಪತಿ ಕಣ್ಣೀರ್ ಹಾಕ್ತಾ ಇದ್ದಂಥ ಕ್ಷಣ. ಕಾರಣ, ತನ್ನ ಪ್ರೀತಿಯ ಮಡದಿಗೆ ಮಂಗಳಸೂತ್ರ ತೆಗೆದುಕೊಡೋದಕ್ಕಾಗ್ತಾ ಇಲ್ಲ, ಚಿನ್ನದ ಮಂಗಳಸೂತ್ರ ತೆಗೆದುಕೊಡೋಕ್ಕಾಗ್ತಾ ಇಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ವಲ್ಲ ಅನ್ನುವಂಥ ಬೇಸರ ಅವ್ರನ್ನ ಕಾಡ್ತಾ ಇತ್ತು. ಆಗ ಚಿನ್ನದ ಮಾಲೀಕ ವೃದ್ಧ ದಂಪತಿಯ ಪ್ರೀತಿಗೆ ಮಿಡಿದಂತಹ ಕ್ಷಣ ನೀವೆಲ್ಲ ನೋಡಿರ್ತೀರಾ. ಬಟ್ ಎಲ್ಲಾಯ್ತು, ಹೇಗಾಯ್ತು, ಏನ ಪ್ರೀತಿ, ಆ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಮಿಸ್ ಮಾಡದೆ ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪ್ರಮುಖವಾಗಿ ಈ ಘಟನೆ ಆಗಿರುವುದು ಮಹಾರಾಷ್ಟ್ರದ ಸಂಭಾಜಿ ಶಿವಾಜಿನಗರದಲ್ಲಿ. ಈ ವಿಡಿಯೋನ ಒಂದ್ಸಾರಿ ನೋಡ್ಬಿಡಿ. ಚಿನ್ನದ ಅಂಗಡಿಗೆ ಬಂದಿರುವ ಈ ವೃದ್ಧ ದಂಪತಿಗೆ ಬರೋಬ್ಬರಿ ತೊಂಬತ್ಮೂರು ವರ್ಷ. ಇವರ ಹೆಸರು ನಿವೃತ್ತಿ ಶಿಂದೆ ಹಾಗೂ ಶಾಂತಾಬಾಯಿ ಎನ್ನುವ ಹಿರಿಯ ಜೀವಿಗಳು. ಇವರು ಅಸಲಿಗೆ ಪಂಢರಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನ ಮಾಡಿ ಬರಬೇಕಾದ್ರೆ ತನ್ನ ಹೆಂಡತಿ ಶಾಂತಾಬಾಯಿಗೆ ನಿವೃತ್ತಿ ಶಿಂದೆ ಚಿನ್ನದ ಮಂಗಳಸೂತ್ರ ಕೊಡಿಸೋಕೆ ಅಂತ ಮುಂದಾಗ್ತಾರೆ.
ಆದ್ರೆ ಹಳ್ಳಿಯವರಾದ ಇವರಿಗೆ ಚಿನ್ನದ ಬೆಲೆ ಎಷ್ಟಿದೆ ಅನ್ನುವಂತಹ ಚಿಕ್ಕ ಅಂದಾಜು ಕೂಡ ಇರೋದಿಲ್ಲ, ಚಿಕ್ಕ ಊಹೆ ಕೂಡ ಇರೋದಿಲ್ಲ. ತಮ್ಮ ಹತ್ರ ಇರುವಂತಹ ದುಡ್ಡಿನಲ್ಲೇ ಚಿನ್ನದ ಸರ ಕೊಳ್ಳಬಹುದು, ಆ ಮೂಲಕ ತಮ್ಮ ಪ್ರೀತಿಯ ಮಡದಿಯ ಕೊರಳಿಗೆ ಚಿನ್ನದ ಮಾಂಗಲ್ಯ ಸರ ಹಾಕಬೇಕು ಅನ್ನುವಂತಹ ಕನಸಿನೊಂದಿಗೆ ಆ ಚಿನ್ನದ ಅಂಗಡಿಗೆ ಎಂಟ್ರಿ ಕೊಟ್ಟಿರ್ತಾರೆ. ಇವರು ಚಿನ್ನದ ಅಂಗಡಿಗೆ ಹೋಗುವಾಗ ಇವ್ರ ಹತ್ರ ಇದ್ದಂತಹ ದುಡ್ಡು ಎಷ್ಟು ಗೊತ್ತಾ? ಸಾವಿರದ ನೂರ ಐವತ್ತು ರೂಪಾಯಿ ಹಿಡ್ಕೊಂಡು ಈ ವೃದ್ಧ ದಂಪತಿ ಚಿನ್ನದ ಅಂಗಡಿಗೆ ಚಿನ್ನದ ಮಂಗಳ ಸರ ತರೋದಕ್ಕೆ ಅಂತ ಹೋಗಿರ್ತಾರೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವ್ರ ಹತ್ರ ಇರುವಂತಹ ದುಡ್ಡಿಗೆ ಅಂದಾಜಾದ್ರೂ ಮಾಡಕ್ಕಾಗತ್ತಾ ಚಿನ್ನದ ಸರ ಬರುತ್ತೆ ಅಂತ? ಖಂಡಿತ ಇಲ್ಲ. ಪಾಪ ವೃದ್ಧ ದಂಪತಿಗೆ ಆ ಚಿನ್ನದ ರೇಟು ಗೊತ್ತಿಲ್ಲ, ತಮ್ಮ ಹತ್ರ ಇರುವಂತಹ ದುಡ್ಡಲ್ಲಿ ಅದನ್ನ ಕೊಳ್ಳಬಹುದು ಅನ್ನುವಂಥ ಆಸೆಯೊಂದಿಗೆ ಚಿನ್ನದ ಅಂಗಡಿಗೆ ಹೋಗಿರ್ತಾರೆ. ಬೇರೆ ಯಾವುದೋ ಅಂಗಡಿಗೆ ಹೀಗೆ ಹೋದಾಗ ಚಿನ್ನದ ಅಂಗಡಿಯವರು ಬಹುಶಃ ಈತನನ್ನ ಹಿಡಿದು ಹೊರಗೆ ಹಾಕ್ತಾ ಇದ್ರೋ ಏನೋ. ಆದ್ರೆ ಆ ಚಿನ್ನದ ಅಂಗಡಿ ಮಾಲೀಕ ಪುಣ್ಯಾತ್ಮ ಈ ಹಿರಿ ಜೀವಗಳನ್ನ ಹಾಗೆ ಮಾಡದೆ ಅಸಲಿ ವಿಚಾರವನ್ನ ಕೇಳಿದ್ದಾರೆ. ನಂತರ ಈ ಹಣ ಸಾಕಾಗಲ್ಲ ಅನ್ನೋದು ಕೂಡ ಮಾಲೀಕ ಹೇಳಿದ್ದಾರೆ. ಆಗ ನಿವೃತ್ತಿ ಶಿಂದೆ ಇನ್ನೊಂದಷ್ಟು ಚಿಲ್ಲರೆ ಹಣವನ್ನ ಆ ಬ್ಯಾಗ್ನಿಂದ ತೆಗೆಯೋದಕ್ಕೆ ಪ್ರಾರಂಭಿಸ್ತಾರೆ. ಆ ಚಿಲ್ಲರೆ ಹಣದಲ್ಲೂ ಕೂಡ ಆ ಚಿನ್ನದ ಸರ ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ಮುಗ್ಧ ಜನ ಅವರು. ಪ್ರಮುಖವಾಗಿ ಇದನ್ನ ನೋಡಿದಾಗ ಅಂಗಡಿ ಮಾಲೀಕನಿಗೆ ಏನ್ ಅನಿಸ್ತೋ ಏನೋ ಅಂತನ ಮನಸ್ಸು ಕರಗಿ ನೀರಾಗಿ ಹೋಗಿದೆ. ಈ ವಯಸ್ಸಲ್ಲೂ ತನ್ನ ಹೆಂಡತಿಗೆ ಮಂಗಳಸೂತ್ರ ಕೊಡಿಸೋಕೆ ಅಂತ ಬಂದಿರುವ ಈ ಹಿರಿ ಜೀವದ ಆಸೆಯನ್ನ ನೋಡಿ ಆ ಅಂಗಡಿ ಮಾಲೀಕನ ಜೀವ ಸೋತ್ ಹೋಗ್ಬಿಟ್ಟಿದೆ, ಮನಸ್ಸು ಕರಗಿ ಹೋಗಿದೆ. ಆ ಕಾರಣಕ್ಕೆ ಆತ ಮಾಡಿದ್ದೇನ್ ಗೊತ್ತಾ? ಕೂಡಲೇ ಶಿಂದೆ ಆಸೆಯಂತೆ ಮಂಗಳಸೂತ್ರವನ್ನ ಕೊಟ್ಟಿದ್ದಾನೆ ಅಂಗಡಿ ಮಾಲೀಕ. ಅದು ಬರೋಬ್ಬರಿ ಇಪ್ಪತ್ತು ರೂಪಾಯಿ ಪಡೆದುಕೊಂಡು ನಂತರ ಯಾಕೆ ಹೀಗೆ ಅಂತ ದಂಪತಿ ಕೇಳಿದಕ್ಕೆ ಪಾಂಡುರಂಗ ಆಶೀರ್ವಾದ ಮಾಡ್ತಾನೆ, ಅದೇ ಸಾಕು ನನಗೆ ಅಂತ ಅಂಗಡಿ ಮಾಲೀಕ ಹೇಳ್ತಾನೆ. ಆ ವಿಡಿಯೋದಲ್ಲಿ ನೀವು ಅದನ್ನ ಗಮನಿಸಬಹುದು. ಚಿನ್ನದ ಅಂಗಡಿ ಮಾಲೀಕ ಸಹಾಯ ನೆನೆದು ಅಥವಾ ಆ ದಂಪತಿಗೆ ಏನ್ ಅನಿಸ್ತೋ ಏನೋ ಗೊತ್ತಿಲ್ಲ, ಇಬ್ಬರು ಕೂಡ ಒಂದು ಕ್ಷಣ ಭಾವುಕರಾಗ್ಬಿಡ್ತಾರೆ. ಅವರು ಕಣ್ಣೀರ್ ಹಾಕ್ತಾ ಇದ್ದಂಥ ಕ್ಷಣಗಳು ಕೂಡ ಆ ವಿಡಿಯೋದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಹಲ್ಚಲ್ಗೆ ಕಾರಣ ಆಗಿದೆ. ಇಡೀ ಜಗತ್ತು ಈ ವೃದ್ಧ ದಂಪತಿಯ ಪ್ರೀತಿಗೆ ತಲೆಬಾಗಿದೆ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಈಗಿನ ಜಗತ್ತಿನಲ್ಲಿ ಈ ಆಧುನಿಕ ಯುಗದಲ್ಲಿ ಅನೇಕ ಜನ ದಂಪತಿಗಳು ಸಪ್ತಪದಿ ತುಳಿಯುವಾಗ ಇದ್ದಂಥ ಪ್ರೀತಿ ವಿಶ್ವಾಸ ಕೊನೆ ತನಕ ಉಳಿಸಿಕೊಳ್ಳುವಲ್ಲಿ ವಿಫಲರಾಗ್ಬಿಡ್ತಾರೆ. ಎಷ್ಟೋ ಜನ ಚಿಕ್ಕ ಪುಟ್ಟ ವಿಚಾರಗಳಿಗೆ ಡಿವೋರ್ಸ್ ತಗೊಳ್ಳೋ ತಗೊಳ್ಳೋಣ, ದೂರ ದೂರ ಆಗ್ಬಿಡೋಣ, ಬೇರೆ ಲೈಫ್ ಕಟ್ಕೊಳ್ಳೋಣ ಅನ್ನುವಂಥ ಈ ಜಗತ್ತಿನ ಮಧ್ಯದಲ್ಲೇ ಈ ವೃದ್ಧ ದಂಪತಿಯ ಪ್ರೀತಿ ಒಂದ್ ರೀತಿ ಮಾದರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.